ವೀಕ್ಷಕರೇ ನಮಸ್ಕಾರ. ಗುರುವಾರ RSS ನಾಯಕರು ನಡೆಸಿದ ಸಂಧಾನ ಸಭೆಯಲ್ಲಿ ಬಹುತೇಕ ನಾಯಕರು ಮಾತನಾಡಿದ್ದಾರೆ. ಸಂಧಾನ ಸಭೆಯಲ್ಲಿ ಭಾಗವಹಿಸಿದ್ದಂಥ 38 ನಾಯಕರಲ್ಲಿ 35 ನಾಯಕರು ತಮ್ಮ ಅಭಿಪ್ರಾಯ, ಆಕ್ಷೇಪ ಮತ್ತು ತಮಗೆ ಆದ ಅನ್ಯಾಯದ ಕುರಿತು RSS ನಾಯಕರ ಮುಂದಿಟ್ಟಿದ್ದಾರೆ. ಆದರೆ ಈ ಸಭೆಯಲ್ಲಿ ಮೂರೇ ಮೂರು ಜನರು, ಮೂರೇ ಮೂರು ಸಚಿವರು, ಮೂವರೇ ಮೂವರು ಹಿರಿಯ ನಾಯಕರು ಮಾತ್ರ ಮಾತನಾಡಿಲ್ಲ. ಯಾವ ಬಣದ ಪರ ಕೂಡ ಒಂದು ಚಕಾರವೆತ್ತಿಲ್ಲ. ಇಡೀ 4 ಗಂಟೆಗಳ ಕಾಲ ನಡೆದ ಈ ಸಂಧಾನ ಸಭೆಯಲ್ಲಿ ಮೂವರು ಹಿರಿಯ ನಾಯಕರು, ಮೂವರು ಕೇಂದ್ರ ಸಚಿವರು ಮಾತನಾಡದಿರುವುದು ಒಂದಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಈ ಸಂಧಾನ ಸಭೆಯಲ್ಲಿ ಮಾತನಾಡದಂತ ಮೂವರು ಕೇಂದ್ರ ಸಚಿವರಾದರೂ ಯಾರು? ವೀಕ್ಷಕರೇ, ನಿನ್ನೆ ನಡೆದಂತ RSS ಮತ್ತು BJP ನಾಯಕರ ನಡುವಿನ ಸಂಧಾನ ಸಭೆಯಲ್ಲಿ ಬಹುತೇಕರು ಮಾತನಾಡಿದ್ದಾರೆ. ಆದರೆ ಮೂವರು ಕೇಂದ್ರ ಸಚಿವರಾಗಿರ್ತಕ್ಕಂಥ ಹಿರಿಯ ನಾಯಕರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ, ವಿ ಸೋಮಣ್ಣ ಹಾಗೂ ಶೋಭಾ ಕರಂದ್ಲಾಜೆ ಅವರು ಈ ಸಂಧಾನ ಸಭೆಯಲ್ಲಿ ಮೂಕ ಪ್ರೇಕ್ಷಕರಾಗಿ ಕುಳಿತಿದ್ದರೆ ಹೊರತು ಯಾವುದೇ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಲ್ಲ ಅಂತ ಹೇಳಲಾಗ್ತಿದೆ. ಬಹುತೇಕ ಎರಡು ಬಣದ ನಾಯಕರ ಹೇಳಿಕೆಯನ್ನು, ಆಕ್ಷೇಪಗಳನ್ನು ಮತ್ತು ಅವರಿಗಾದ ಅನ್ಯಾಯದ ಕುರಿತು ಮತ್ತು ಪಕ್ಷ ಸಂಘಟನೆಯಲ್ಲಿ ಆದ ವೈಫಲ್ಯಗಳ ಕುರಿತು ಕೇಳ್ತಾ ಕುಳಿತರೆ ಹೊರತು ಯಾವುದೇ ರೀತಿಯ ಸಲಹೆ ಸೂಚನೆಯನ್ನು ನೀಡಲಿಲ್ಲ, ಅವರ ಅಭಿಪ್ರಾಯವನ್ನು ತಿಳಿಸಲಿಲ್ಲ ಮತ್ತು ಹಿರಿಯ ನಾಯಕರಿಗೆ ವ್ಯಕ್ತಪಡಿಸಲಿಲ್ಲ ಅಂತ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ನಿನ್ನೆ ನಡೆದಂತ RSS ಸಮ್ಮುಖದಲ್ಲಿ ಒಂದು ಸಂಧಾನ ಸಭೆ ಯಶಸ್ವಿ ಆಗಿದೆ ಅಂತ ಹೇಳಲಾಗ್ತಿದ್ರು ಕೂಡ ಮರುದಿನವೇ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದ ಒಂದು ಆಯೋಗ ಇವತ್ತು ರಾಜಭವನಕ್ಕೆ ತೆರಳಿ ಪ್ರತ್ಯೇಕವಾಗಿ ಒಂದು ಮನವಿಯನ್ನು ಸಲ್ಲಿಸಿದೆ. ಅದು ರಾಜ್ಯಾಧ್ಯಕ್ಷ BY Vijayendra ಬಿಟ್ಟು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ R Ashok ಅವರನ್ನು ಬಿಟ್ಟು, ಮತ್ತಿತರ ಹಿರಿಯ ನಾಯಕರನ್ನು ಬಿಟ್ಟು. ಒಟ್ಟಾರೆಯಾಗಿ ಇಲ್ಲಿ ಹೇಳ್ಬೇಕಂದ್ರೆ ಮೂವರು ಕೇಂದ್ರ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ, ಪ್ರಹ್ಲಾದ್ ಜೋಶಿ, ವಿ ಸೋಮಣ್ಣ ಅವರು ತಮ್ಮ ಪಾಡಿಗೆ ತಾವು ಕುಳಿತಿದ್ರೆ ಹೊರತು ತಮ್ಮ ಕೆಲಸ ಕಾರ್ಯವೇನೆಂಬುದು ಅರಿತುಕೊಂಡು ಅವರು ಮುಂದಾಲೋಚನೆಯೊಂದಿಗೆ ಯಾವುದೇ ರೀತಿಯ ಒಂದು ಪ್ರಬುದ್ಧ ನಡೆಯನ್ನು, ಜಾಣ್ಮ ನಡೆಯನ್ನು ಅನುಸರಿಸಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಬಹುತೇಕ ಅಲ್ಲಿ ಭಾಗವಹಿಸುವುದರಿಗಿಂತ ಹಿರಿಯ ನಾಯಕರು ಕೂಡ ಹೌದು. ಅದೇ ರೀತಿ RSS ನಾಯಕರ ಮುಂದೆ ತಮ್ಮ ಯಾವುದೇ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಲಿಲ್ಲ, ಅದೇ ರೀತಿ ತಮ್ಮ ಯಾವುದೇ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಲಿಲ್ಲ. ಹೀಗಾಗಿ ಮೋದಿ ಸಂಪುಟದಲ್ಲಿ ಇರ್ತಕ್ಕಂಥ ಈ ಮೂವರು ಪ್ರಬುದ್ಧ ಜಾಣ್ಮೆ ನಾಯಕರು ತಮ್ಮದೇ ಆದ ನಡೆಯನ್ನು ಅನುಸರಿಸುವ ಮೂಲಕ ಪಕ್ಷದಲ್ಲಿ ಅಂದ್ರೆ ಅಲ್ಲಿ ಭಾಗವಹಿಸಿದಂಥ ಕಿರಿಯ ನಾಯಕರಿಗೆ ಒಂದು ಮಾದರಿ ನಡೆಯನ್ನು ಅವರು ತೋರಿಸಿಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ.